ಅಯ್ಯಪ್ಪ, ಏನ್ ಬಿಗ್ ಬಾಸ್ ಅಯ್ಯಪ್ಪ ಇದು. ನನಗಂತೂ ಇಟ್ಟು ಖುಷಿ ಆಗತ್ತತಿ. ಗೊಂಬೆ ಗೊಂಬೆ ತಲೆನ ಮುರಿದತ ಮಂಜನ್ ಹಿಡಿದಕ್ಕೆ. ಆ ಮಂಜನಿಗೆ ರಾಣಿ ಬೇಕಂತ ರಾಣಿ, ಆ ರಾಣಿ ಜೊತೆ ಡುಯೆಟ್ ಹಾಡ್ಕೊಡ್ದ ಅಂದ್ರ ಅದು ತಲೆನ ಮುರಿದೋತಯ್ಯಪ್ಪ. ಇನ್ನ ರಂಜತ್ ಕೈ ಮುರ್ಕೊಂಡ. ಎಲ್ಲಾರು ಇವ್ ಬಂದ, ಯಾರ ಧನರಾಜ್ ಬಂದು ಹಿಡಿಕೊಡ್ದ ಅಂದ್ರ ಸೊಂಟನ ಮುರಿದೈತು. ಏನ್ ಬಿಗ್ ಬಾಸ್ ಕಾಮಿಡಿ ಅಪ್ಪ, ನಕ್ಕು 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 ಸಾಕಾಯ್ತು. ಇದೇನು ಹಿಂಗೆ ನಗಾಕತ್ತತೆ? ಇದಕ್ಕೇನು ಬಂದೈತಿ? ಹಾಂ, ಏನು ಮಾಡತೈತಿ? ಮಧ್ಯಾಹ್ನ ಒಂಚೂರು ಮಲ್ಕೋಬೇಕಂದ್ರೆ ಇದೇನು ಬಿದ್ದು ಬಿದ್ದು ನಗಾಕತ್ತಲ್ಲ ಅದು ಹೆಣ್ಣ. ಒಂಚೂರು ಬೀಳೋದು ಗೊತ್ತಿಲ್ಲ ಏನಿಲ್ಲ. ಈ ಕಿವಿ ಕೇಳಿಸ್ತಿದ್ದು ಚಲೋ ಐತಿ ನನಗೆ. ಈ ಕಿವಿ ಕೇಳಿಸಂತ ಇದಕ್ಕೊಂದು ಹುಚ್ಚ ಹತ್ತು ಬಿಟ್ಟೈತಿ ಟಿವಿದು. ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಕೇಸ ಹರಿಯಾಗು ಅದನ್ನ ನೋಡ್ತತಿ, ಸಂಜೆಗೂ ಅದನ್ನ ನೋಡ್ತತಿ. ಒಟ್ಟ ಒಂದು ಧಾರಾವಾಹಿ ನೋಡಕ್ ಬಿಡಲ್ಲ, ಏನು ಬಿಡಲ್ಲ. ಎಷ್ಟು ಚಂದ ಐತಿ. ಹಾಂ, ಭಾಗ್ಯದ ಲಕ್ಷ್ಮಿ ಎಷ್ಟು ಚಂದ ಐತಿ. ಯವ್ವ ಯವ್ವ, ಏನು ಬಡಿಯತಾಳ ತಾಂಡವನ. ಹ್ಞೂ ಭಾಗ್ಯ ಹಂಗೆ ಬಡ್ದ ಅವಂಗ ಬುದ್ಧಿ ಕಲಿಸ್ಬೇಕಾಕಿ. ಆಕಿ ಕೆಲಸದಾಗ ದೊಡ್ಡ ಮಟ್ಟಕ್ಕೆ ಬಂದು ಬುದ್ಧಿ ಕಲಿಸ್ಬೇಕಾಕಿ. ಅದನ್ನ ನಾನು ನೋಡ್ಬೇಕಂತೇನಿ. ಈಕಿ repeat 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 Bigg Boss ನೋಡ್ತಾಳೆ. ನಾವು ಟಿವಿನ ಹಚ್ಕೊಡಲ್ಲ, ಆದ್ರೂ ಬಿಡ್ತಾನೆ ನನ್ನ. ನಾ ಭಾಗ್ಯ ಲಕ್ಷ್ಮೀ ಬಾರಮ್ಮ ನೋಡಲ್ಲ, ಭಾಗ್ಯದ ಲಕ್ಷ್ಮಿ ನೋಡ್ತೀನಿ, ಲಕ್ಷ್ಮೀ ಬಾರಮ್ಮ ನೋಡ್ತೀನಿ. ಹಾಂ, ಮತ್ತೊಳ್ಳೆ ಏನು ನೋಡ್ತೇನೆ? ಭಾಳ ಅದಾವ ಪುಟ್ಟಕ್ಕನ ಮಕ್ಕಳು ಅಂತ ನಂಗೆ ಭಾಳ ಇಷ್ಟ ಅವ್ವ. ಪಾಪ ಸ್ನೇಹಾನ ಅರೆಸ್ಟ್ ಮಾಡಿಬಿಟ್ರು, ನನಗೆ ಅದೊಂದು ಇದಾಗತೈತಿ. ಇವೆಲ್ಲ ನಾ ಧಾರಾವಾಹಿಗಳು ಕನಸು ಕನ್ಕೋತ ಕಾಣ್ತಿರ್ತೀನಿ. ಸೀತಾರಾಮ ಸಿಹಿ ನೋಡ್ಬೇಕಂದ್ರೆ ನೋಡಕ್ಕೆ ಬಿಡಲಿಕ್ಕಿ. ಆ ಬ್ರಹ್ಮಗಂಟು ಒಳಗೆ ಈಗ ಎಷ್ಟು ಚಂದ ಜಗಳ ನಡೆಯತೈತಿ, ಅದನ್ನ ನೋಡಕ್ಕ ಬಿಡೋದಿಲ್ಲಿಕ್ಕಿ. ಈಕಿ ಎಲ್ಲ ಈಕಿ ಈಕಿ ನಂದ ಟಿವಿ ನಂದ ಟಿವಿ ನಂದ ಟಿವಿ ಅಂತ ಈಕಿ. ಏ ಗಿರ್ಜಿ ಗಿರ್ಜಿ, ಅಲ್ಲಲ್ಲಿ ಏನು ಮಾಡಕತ್ತಿ ನೀನು? ಹಾಂ, ಮಲ್ಕೊಂಡು ಕಸ ಪಡಿಸ ಅಂತ ಹೆಣ್ಣ ಎಲ್ಲಿದ್ದಾರೆ ಇದ್ರಿ ಹೆಣ್ಣದೇನಿ ನಿನ್ನ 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 ಸೊಸಿ ಮುದೋಡಿ ಮುದೋಡಿ ಅದಿ. ಒಂದು ಈಟ ನಿನಗೆ ಬುದ್ಧಿ ಬುಕ್ಕಲ ಅನ್ನೋದೈತಿ. ಏನು ನಿದ್ಗ ನಾ ಕುಣಿಯಾಕತ್ತೈತಿ, ಎದ್ದೆದ ಕುಣುಕುಣು ಹಿಂಗೇನು ಬೀಳಾಕತ್ತೈತಿ ಇದು? ಹುಚ್ಚಿಗೆ ಹತ್ತೈತನ ಇದಕ್ಕೆ? ಅಯ್ಯೋ ನನ್ನ ಮಗ ಬೇರೆ ಮನ್ಯಾಗಿಲ್ಲ ಅಯ್ಯವ್ವ, ಇದಕ್ಕೇನು ಹುಚ್ಚಿಗೆ ಹತ್ತೇನ ಅಯ್ಯವ್ವ? ನಿದ್ಗ ನಾ ಮಲ್ಕೊಂಡು ಎದ್ದ ಎದ್ದು ಕುಣಿಯಾತಂದ್ರೆ ಏನು ದೇವ್ಗೆ ಹೊಡಿತಾ ಏನ? ಅಯ್ಯವ್ವ ಕಿವಿ ಕೇಳಿಸ್ಲಿದ್ದದ್ದು ಚಲೋ ಐತೆ ಯವ್ವ, ರೂಮ್ನಾಗ ಆರಾಮ ಮಕ್ಕೋತಿದ್ನಿ. ಏನು ರಾಕ್ಷಿಗತೆ ಎದ್ದೆದ್ದು ಕುಣಿಯಾಕತ್ತೈತಿದು? ಹಾಂ, ಹಿಂಗೇನು ಮಾಡಕತ್ತೈತಿ ಇದು? ಏನು ಕನಸು ಗಿನಸು ಬಿತ್ತು ಏನು ಏನು ತಾನು ಹಂಗೆ ಹಲ್ಕಿಸ್ದ ಕಿಸಿ ಆತತಿ ಅದೇನೋ ಅನ್ನತೈತ್ವ. ಮಂಜಣ್ಣ ರಾಣಿ ನಡ್ಕೊಬಾರ್ದ ಗೋಣ ಮುರಿತು. ಏನು ಏನು ಮಾತಾಡತೈತಿದು? ಎತ್ತರ ಥರ ಹುಚ್ಚೈತೆ ಏನು? ಏ ಗಿರ್ಜಿ ಗಿರ್ಜಿ, ಯವ್ವ ಇದಕ್ಕೇನು ಬಂದೈತೆ ಹೋಗೋದು? ಅಯ್ಯೋ ಯಾರು ನನಗೆ ಹೊಡೆದದ್ದು? ಅವ್ರ ಕೈ ಸೇದೋಗ್ಲಿ, ಅವ್ರಿಗೆ ಬರಬಾರ್ದು ಬರಲಿ, ಅವ್ರಿಗೆ ಹೇಳಕ್ ಬರ್ದಂಗೆ ಬೇಗ ಹಾಕ್ಲಿ, ಹಾಂ ಅವ್ರ ಕೈಗೆ ಕಠಿಣ ಕಡೆಯಲಿ. ಹಾಂ ಎಲ್ಲ ಬಿಟ್ಟು ನನ್ನ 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 ಹೊಡಿತಾರ ಯಾರವರು? ಏ ಪತ್ರೊಳಿ ಮಗದಕ್ಕಿನ ಈ ಕಡೆ ತಿರುಗಿ ನೋಡು, ಇನ್ನೊಂದು ಕೊಡ್ತಾನೆ ನೀನು. ನನ್ನ ಬೈತಿ ನನಗ ಬೇದಿ ಹತ್ಲಂತಿ. ಹಾಂ ಮುದುಡಿಯಾಗಿ ಮುದುಡಿಯಾಗಿ ಟಿವಿ ನೋಡಿ ನಾನು ಹಲ್ಕಿಸ್ ಕಿಸ್ ಬಿದ್ದ, ಈಗ ಅದನ್ನ ನೆನಪಿಸ್ ಮಾಡ್ಕೋತಿ. ಹಾಂ ನೀನು ಮಾಡ್ತಾನೆ ಗಪ್ ನೀನು. ಯಾಕ್ರಿ ಅತ್ತಿ, ಯಾಕ್ರಿ ಹೊಡೆದ್ರಿ ನಾನು? ಹಾಂ ಮಲ್ಕೊಂಡಕ್ಕಿನ ಯಾಕ್ರಿ ಹೊಡೆದ್ರಿ ನೀವು? ಏನು ತರಾಸಾಗತ್ತಿತ್ತು? ನಾನು ಮಲ್ಕೊಂಡ್ರೆ ನಿಮ್ಗೆ ಏನು ತರಾಸಾಗತ್ತಿತ್ತು? ಇವಾಗ ಎಲ್ಲ ಮೆಣಸಿನ್ಕಾಯಿ ಮುಗಿದು ಮುಗ್ದು ಒಂದು ಸ್ವಲ್ಪ ಇದಾಗ್ಲಂತೆ ಜಳಕ ಮಾಡಿ ಬಂದ ಮಕ್ಕೊಂಡಿದ್ದೀನಿ. ಹಾಂ ಸುಡು ಸುಡು ನೀರು ಜಳಕ ಮಾಡೋಣ ಈ ತಂಡ್ಯಾಗ ಬೆಚ್ಚಗೆ ನಿದ್ದೆ ಐತಿತ್ತು ನನಗೆ. ಯಾಕ್ರಿ ಎಬ್ಸಿದ್ರಿ, ಯಾಕ್ರಿ ಎಬ್ಸಿದ್ರಿ ನೀವು? ಇನ್ನೂ ಒಂದು ಕೊಡ್ತಾನೆ ಕಪಾಳಗಡ್ಡಿಗೆ. ಹಾಂ ಮಲ್ಕೊಂಡಿದ್ದಿ ತಣ್ಣಗೆ ಬೀಳ್ಬೇಕು. ನಾ ಕೋಲಿದಾಗ ಮಲ್ಕೊಂಡಿದ್ದಾನಲ್ಲೇ ಇಲ್ಲಿ ವಟ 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 ಹಚ್ಚಿ ಹಲ್ ಕಿಚ್ಕಿಸ್ತ ಮಲಗಿದಿ, ಎದ್ದೆ ಜಿಗಿದು ಹಲ್ ಕಿಚಿದು ಮಾಡಕತಿ. ಏನದ? ಹಾಂ ಯಾ ಮಂಜಾನ ಯಾವನ್ ಕತ್ತು ಮುರಿತ, ಯಾವಕ್ಕೆ ಕತ್ತು ಮುರಿತ? ಹ್ಞೂ ಏನು ಮಾತಾಡ್ತೀನಿ? ಅಯ್ಯೋ ಅತ್ತಿ, ಅದನ್ನ ಕನಸ್ನಾಗ ಹೇಳತ್ತೀನ್ರಿ. ಅದೇ ಅದೇನಾತಂದ್ರಿ, ನಿನ್ನೆ ರಾತ್ರಿ 11 ಗಂಟೆ ತನಕ ಬಿಗ್ ಬಾಸ್ ನೋಡಿದೇನಲ್ರಿ, ಅದ ಕನಸ್ನ್ಯಾಗ ಐತ್ರಿ. ರಾತ್ರಿನೂ ಒಂದು ಸ್ವಲ್ಪ ಎಡೆ ಮಾಡಿ ಬಿಗ್ ಬಾಸ್ ಮುಗಿತನ್ನು ಮೆಣಸಿನ್ಕಾಯಿ ಮೂಗು ತಕ್ಕೊಂತ ಕುಂತ್ನಿ. ಹಾಗಾಗಿ ಅದು ಇದಾಗಲಿಲ್ಲ. ಈಗ ಅದೇನಾಗೈತಿ, ಜೋರ್ ನಿದ್ದೆ ಹತ್ತಿ ಬಿಟ್ಟೈತಿ ನಂಗೆ. ಸುಡು ಸುಡು ನೀರು ಈ ತಂಡ್ಯಾಗ ಜಳಕ ಮಾಡಿ ಬರಾನ ಮಲ್ಕೊಂಡಿದ್ದಾನಲ್ರಿ, ಅದ ಕನಸು ಬಿದ್ದೈತೆ ನೋಡ್ರಿ ನನಗೆ. ಎಷ್ಟು ನಕ್ಕನ್ರಿ, ನಾಲ್ಕು ನೀನು ನಕ್ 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 ಗಂಟ್ಲೆಲ್ಲ ಹಿಡ್ಕೊಂಡು ಕೆಮ್ಮು ಬಂತ್ರಿ ನನಗೆ, ಗೊತ್ತೈತ್ರಿ. ಅಷ್ಟು ನಕ್ಕಿದೆ ನೋಡ್ರಿ. ನಾ ಅಷ್ಟ ಅಲ್ರಿ, ನಿಮ್ಮ ಮಗನೂ ನಕ್ಕಾರ. ಹ್ಞೂ, ಬಿದ್ದು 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 ನಕ್ರ ಹೋಗ್ರತ್ತ. ಆ ಮಂಜಾನಾಗ ಸುದೀಪ್ ಸರ್ ಏನಂದ್ರಿ, ಇದನ್ನ ಏನದು, ನಿಮ್ಗೆ ಒಬ್ರು ಯುವರಾಣಿ ಬಂದ್ರೆ ಹೆಂಗಿರ್ತೈತಿ ಅಂತಂದ್ರಿ. ಅದಕ್ಕೆ ಮಂಜಾನನು ಹ್ಞೂ ಅಂದ್ರಿ. ಅದಕ್ಕೆ ಚಲೋ ತಮಗೆ ಹಾಡು ಹಾಕಿರ್ರಿ. ಆ ಹಾಡು ಹಾಕೊಂಡು ಮಂಜಾನ ಯುವರಾಣಿ ಜೊತೆ ಡ್ಯಾನ್ಸ್ ಮಾಡಕತ್ತಾನ. ಆಕೆ ಗೋನ ಮುರಿದು ಬಿಡ್ಬೇಕನ್ರಿ. ಏನ ಡ್ಯಾನ್ಸ್ ಮಾಡಕ್ ಹೋಗಿ ಒಬ್ಬಾಕಿ ಯುವರಾಣಿ ಕತ್ತ ಮುರಿದ್ಬಿಟ್ಟ, ಆಕೆ ಸತ್ತ ಹೋದ್ಲು. ಅದೇನು ಕೇಳ್ತೀರಿ. ಅದಾದ್ಮೇಲೆ ಮತ್ತು ರಂಜಿತ್ ಬಂದ, ತ್ರಿವಿಕ್ರಮ್ ಬಂದ, ಎಲ್ಲರೂ ಕೈ ಕಾಲು ಮುರಿದ್ರು. ಅದು ಬಿಡ್ರಿ. ಮತ್ತು ನಮ್ಮ ಹನುಮಂತನ ಕರೆದ್ರ ಒಂದು ಹಾಡ ಹಾಡಿ ಹಗರ್ದಾಡಿದವ. ಆಮೇಲೆ ಧನರಾಜ್ ಬಂದ್ರಿ. ಧನರಾಜಿಗೆ ಎಲ್ಲ ಹಾಡಿ ಹಾಡ ಕೇಳಿ ಇದನ್ನ ಮಾಡಾಕತ್ತಾರ್ರಿ. ಏನೇನು ಮುರಿಬೇಕ್ರಿ, ಅವು ನಡ ಕಾಲು ಕೈ ಎಲ್ಲ ಮುರಿದು ಬಿಟ್ರಿ. ಅಲ್ಲ, ಒಂದು ಹುಡುಗಿ ಕೈಯ ಕಾಲ ಮುರಿದ್ರೆ ನಿನಗೆ ಹಲ್ ಕಿಸಾಕತಿ, ಸಾಯ್ಲಿಲ್ಲ ಹುಡುಗಿ. ನೀವು ನೋಡ್ಬೇಕಿತ್ರಿ ನೀನೆ, ಎಷ್ಟು ಮಸ್ತ್ ಇತ್ತಂದ್ರಿ. ನಮ್ಮ ಸುದೀಪ್ ಸರ ಬಿದ್ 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 ನಕ್ಕಾರಿ. ಅವ್ರಿಷ್ಟು ನಕ್ಕಿದ್ ನಾನು ಯಾವತ್ತೂ ನೋಡಿರಲ್ರಿ. ಅಷ್ಟು ಕಾಮಿಡಿ ಆತ್ರಿ ನಿನ್ನೆ. ಅಷ್ಟು ಕಾಮಿಡಿ ರೀ. ನನಗಂತೂ ಈ ಈ ಇವತ್ತು ನಿನ್ನೆ ಆದ ಎಪಿಸೋಡ್ನ ಯಾವತ್ತೂ ಮರೆಯೋಕ್ಕಾಗಲ್ರಿ. ಅಷ್ಟು ಕಾಮಿಡಿ, ಅಷ್ಟು ಚೆನ್ನಾಗಿತ್ತು, ಭಾಳ ಖುಷಿ ಆತ್ರಿ. ಅದು ಒಂದ್ರಿ. ಮತ್ತು ಆ ಈಕಿನ ನಿಲ್ಲಿಸಿದಾರ್ರಿ, ಶೋಭಾ ಶೆಟ್ಟಿನ್ರಿ. ನಿಲ್ಲಿಸಿ ಫಸ್ಟ್ ನೈಟ್ ದನ ಇದನ್ನ ಹಾಕಿದಾರ್ರಿ, ಫೋಟೋ ಬಿಟ್ಟಾರ್ರಿ. ಅದನ್ನ ಇವರು ಈ ಮಿಮಿಕ್ರಿ ಮಾಡಿ ತೋರ್ಸೋದ್ರಿ. ತೋರ್ಸಾತಾರ್ರಿ, ಯಾರಿಗೂ ತೋರ್ಸಕ್ಕೆ ಬರುವತ್ರಿ. ಹೆಂಗೆ ತೋರಿಸ್ತಾರ್ರಿ, ನಾಚಿಕ್ ಬರ್ತೈತಿ, ಯಾರು ತೋರ್ಸಕ್ ಬರುವತ್ರಿ. ಆಮೇಲೆ ಹನುಮಂತ ನಮ್ಮ ರವಿಚಂದ್ರನ ಹಾಡು ಹಾಡಿದ್ ನೋಡ್ರಿ. ಮತ್ತೇನೈತ್ರಿ, ಹಂಗ ಪಟ್ ಅಂತ ಗುರ್ತ ಹಾಡ್ರಿ ಶೋಭಾ ಶೆಟ್ಟಿ. ಅಂದ್ರೆ ಹನುಮಂತಗೆ ಟ್ಯಾಲೆಂಟ್ ಐತಿ ನೋಡ್ರಿ. ಅಯ್ಯ ಅತ್ತಿ, ಅದ್ಯಾಕೆ ಹಂಗೆ ಬೈತೀರಿ? ಅದೇನೋ ಅಂತಾರಲ್ಲ, ಕೇಳು ಅಂತ ಕೇಳಿ ನನ್ನ ಮೇಲೆ ತಿರುಗಿ ಬಿದ್ಲಂತ ಅಂತದಾತ್ ನಿಮ್ದು ಬಳೆ. ಸರ್ಕೊರತ್ ಒಕ್ಕನ. ಎಟ್ಟಾರ ಸೊಕ್ಕಿದ್ದಿ ತಿಕ್ಕಿದು ನನ್ನ ದುಗುಸೊಕ್ಕಳು ಮಾಡ್ತಾನ ಗಪ್ಲೆ ನೀನು. ನಿನ್ನ ಕಿಸಿ ಕಿಸಿ ಹಲ್ಲೆಟ್ಟು ಕಿಸಿತಿಯಲ್ಲ, ನಾನು ನೋಡೇ ಬಿಡ್ತಾನೆ. ಹ್ಞೂ, ನಿನಗೆ ಇಡ್ತಾನೆ ಪತ್ರೊಳಿ ಮಕದಾಗನ ಮಸಡಿ ನೋಡ್ತಾನೆ. ತಿಂದು ತಿಂದು ತಿಂದ ನನ್ನ ಮಗ ತಂದಂದು ಹಾಕತಾನು. ತಿಂದು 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 ಬುರ್ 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 ಉಬ್ಬತ್ತಾಳ. ಅಯ್ಯೋ, ರಸಗುಲ್ಲ ಮಾಡಿ ಇಲ್ಲೇ ಇಟ್ಟಾಳ, ಅದೇ ನೀತಿಗೆ ನಾ ತಿಂದತೋ ಇಲ್ಲೋ. ಆಹಾ, ಮರತ್ ಬಿಟ್ಟೈತಿ. ಈ ರಸಗುಲ್ಲ ನಾ ತಿಂದ ಬಿಡ್ತಾನೆ. ಹ್ಞೂ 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 ಆಹಾ, ಏನು ಮಸ್ತದವ ಯವ್ವ. ಹ್ಞೂ, ಲಕ್ಷ್ಮಿ ಫೋನ್ ಮಾಡತ್ತಾಳಲ್ಲ. ಅಯ್ಯವ್ವ, ಬರ್ಲಿಕ್ಕೆ ತೆಗೆದಿಡ್ತಾನೆ ಇಲ್ಲೇ. ಏನಾತ, ಲಕ್ಷ್ಮಿ ಫೋನ್ ಮಾಡ್ಯಾವ, ಕೊಡಿಲಿ. ಇರಿ ಅತ್ತಿ, ನಾ ಏನ ಮಾತಾಡಿಲ್ಲ. ಯಾಕವ್ವ ಫೋನ ಎತ್ತೋಳ? ಹಲೋ ಹಲೋ, ಆರಾಮದಿದೆ? ಹಾಂ, ಆರಾಮದ ನೋಡ್ ಮಗಳ, ನೀ ಆರಾಮದಿ? ಹ್ಞೂ, ನಾಷ್ಟ ಗೀಷ್ಟ ಮಾಡಿರ ಇಲ್ಲ? ಏನು ಮಾಡಕತ್ತರಿ? ಮನ್ಯಾಗೆಲ್ಲ ಆರಾಮದರಿ? ನೀನು, ಅಪ್ಪ, ಅಜ್ಜಿ ಎಲ್ಲ ಆರಾಮದರಿ? ಎಲ್ಲರೂ ಆರಾಮದಾರ ನನ್ನ ಮಗಳ. ನಿಮ್ಮ ಮನ್ಯಾಗ ಎಲ್ಲರೂ ಆರಾಮದರಿ? ಹ್ಞೂ, ಅಳಿಯಂದ್ರೆ ಏನು ಮಾಡತ್ತಾರ, ಆರಾಮದಾರಲ್ಲ?
ಎಲ್ಲರೂ ಆರಾಮದಾರ ಬಿ. ಅದಕ್ಕೆ ನಿನಗೊಂದು ಸಂತೋಷದ ವಿಷಯ ಹೇಳ್ಬೇಕಾಗಿತ್ತ, ಅದಕ್ಕೆ ಹಚ್ಚೀನಿ. ಏನಿವ ಸಂತೋಷ ಅಂದ್ರೆ? ಹಾಂ, ಏನು ಹೊಟ್ಟಿಲೆ ಅದು ಅದರ್ನ ಇಬ್ರು? ಹೋಗಬೇ, ನಿಂದರ ಶನೇಶ್ವರಿಗೆ ಏನು ಇದಂದ್ರೆ ನಿಂದ ಅದ ಅಂದಿರಂತ. ಅಲ್ಲ, ನಿನಗೇನು ಬರೀ ಅದೇ ಚಿಂತೆನ? ಹ್ಞೂ, ಬರೀ ಹೊಟ್ಟಿಲೆ ಹೊಟ್ಟಿಲೆ ಅಂತ. ಇನ್ನೊಂದು ಸ್ವಲ್ಪ ನಮ್ಮ ಜೀವನದಾಗ ಸಟ್ಲ ಆಗ್ಬೇಕಾಗೈತಿ. ನಾವು ಅದ್ರ ಬಗ್ಗೆ ಇದನ್ನ ಮಾಡೋದು, ಆಮೇಲೆ ಅವ ಮಕ್ಕಳು ಮರಿಯಲ್ಲ. ಹೋಗ ಹುಚ್ಚಿ, ಆಗೋ ಕೈಲಿ ಆಗ್ಬಿಟ್ರೆ ಸಣ್ಣ ವಯಸ್ಸಾಗನ ನಿಮ್ಮ ಮಕ್ಕಳು ದೊಡ್ಡ ಆಕಾವು. ನಾಳೆ ನೀವು ವಯಸ್ಸಿಗೆ ಬರೋಕ್ಕ ಅವು ವಯಸ್ಸಿಗೆ ಬರ್ತಾವ, ಎಲ್ಲ ಬರಬರ ಆಕೈತಿ. ಅದನ್ನ ಬಿಟ್ಟು ಮುದುಕ್ಯಾರ ಆದ್ಮೇಲೆ ಮಕ್ಕಳ ಮಾಡ್ಕೊಂಡ್ರೆ ಹಾಂ ಅವು ವಯಸ್ಸಿಗೆ ಬರೋಕ್ಕ ನೀವು ಹನ್ನೊಂದು ಮುದುಕ್ಯಾರ ಆಗಿರ್ತೀರಿ. ಅತ್ತೆ ಏನು ಮಾಡಕತ್ತ ನಿಮ್ಮ ಕೈಲಿ? ಏನು ಆಗುತ್ತೈತಿ? ನಾ ಹೇಳ್ತೇವೆ ಕೇಳ್ದಾರ ಈಗ ಮಕ್ಕಳ ಮಾಡ್ಕೊಂಡ್ಬರ್ರಿ ನೀವು ಮಾಡ್ಕೊಂಡಂತ. ಈಗ ನಾ ಹೇಳೋದು ಕೇಳ್ತೀವಲ್ಲ ನೀವು ಏನು ಹೇಳ. ಅದೇನಂದ್ರ ಬೇ, ನಮ್ಮ ಅತ್ತಿ, ನಮ್ಮ ಮಾವ, ನನ್ನ ಗಂಡ ಎಲ್ಲರೂ ನಾನು ಓದೋದಕ್ಕೆ ಒಪ್ಕೊಂಡ್ರು. ನನಗೆ ಮುಂದೆ ಓದಂದ್ರಮ್ಮ, ನಂಗೆ ಮುಂದೆ ಓದಂದ್ರು. ಇನ್ನು ನಾನು ಮುಂದೆ ಇವತ್ತು ಕಾಲೇಜ್ಗೆ ಅಡ್ಮಿಷನ್ ಮಾಡಕ್ಕೆ ಹೊಂಟೇನೆ. ಈ ಖುಷಿ ತಡ್ಕೊಳಕ್ಕಾಗದೆ ನಾನು ನಿನಗೆ ಏಳು ಹೊಡೆದ ಫೋನ್ ಹಚ್ಚೆ ನೋಡ್ಬೆ. ಇನ್ನು ಅಷ್ಟು ನನಗೆ ಇದು ಅನ್ಸತೈತಿ. ನಾನು ಮಧ್ಯಾಹ್ನನ ಮಾತಾಡಿದ್ನಿ, ಮಾತಾಡಿ ಹಿಂಗೆ ಮಕ್ಕೊಂಡು ಎದ್ದಿದ್ದೀನಿ, ನಿನಗೆ ಫೋನ್ ಹಚ್ಬೇಕಂತ ಅನಿಸ್ತಾ ಅದಕ್ಕೆ ಹಚ್ತಾ ಇದ್ದೀನಿ ಬೇ. ಭಾಳ ಖುಷಿ ಆಗತೈತೆ ನಂಗೆ. ಹೌದೇನು ಮಗಳ, ಚಲೋ ಆತು ಬಿಡವ. ಎಲ್ಲ ನೀನು ಅನ್ಕೊಂಡಂಗೆ ಆಗತ್ತಲ್ಲ. ನಿಮ್ಮಪ್ಪ ಅವನ ಆಸೆ ಪ್ರಕಾರ ನೀನು DC ಆಗ್ಬೇಕು ಅನ್ನೋದಿತ್ತ, ಮತ್ತು ಆಗು ಚಲೋ ಆಗುತ್ತೆ. ಹ್ಞೂ ಬೇ, ಭಾಳ ಖುಷಿ ಆಗತೈತಿ. ನಮ್ಮಪ್ಪ ಅವನ ಆಸೆ ಈಡೇರಿಸ್ತೀನಿ ಅನ್ನೋದು ಖುಷಿ ನನಗೆ ಗೊತ್ತಾಯ್ತನ. ಮತ್ತು ನಿನ್ನ ಗಂಡ ಏನಂದ? ನೀನು 2 ವರ್ಷ ಹೊರಗೆ ಓದಕ್ಕೆ ಇಷ್ಟಪಟ್ಟ ಇಲ್ಲ? ಹ್ಞೂ ಬೇ, ಅವ್ರು ಭಾಳ ಖುಷಿಯಿಂದ ನನ್ನ ಕಳಿಸ್ಕೊಡತ್ತಾರ. ಆತ್ ಮಗಳ, ಹೋಗೋದ್ರೊಳಗಾಗಿ ನನಗೊಂದ್ಸಲ ಬಂದು ಭೇಟಿ ಆಗ ನನ್ನ ಮಗಳ. ಹ್ಞೂ ಬೇ, ಬರ್ತಾನೆ. ಅಜ್ಜಿ ಕೈ ಕೊಡು. ಹ್ಞೂ ಕೊಡ್ತೇನೆ. ಅತ್ತಿ ತಗೋರಿ, ಸ್ಪೀಕರ್ ಇಟ್ಟನಿ, ಮಾತಾಡ್ರಿ. ಹಲೋ ಮೊಮ್ಮಗಳ, ಆರಾಮದೇನ? ಆರಾಮದನ ಅಜ್ಜಿ, ನೀ ಆರಾಮದಿಯಲ್ಲ? ಹ್ಞೂ, ನಾನು ಆರಾಮದನಿ. ಎಲ್ಲಿ ನನ್ನ ಸೀತಾ ಮೊಮ್ಮಗಳು? ಅಕ್ಕಿ ಇನ್ನ ಮಕ್ಕೊಂಡಾಳ್ರಿ. ಇನ್ನ ಅಂದ್ರೆ ಎಡೆ ಮಾಡಿ ಹೇಳ್ತಾಳಾಕಿ 5, 5:30ಗೆದು. ನಾನು ಲಘು ಎದ್ನಿ, ಅದಕ್ಕೆ ಅವ್ಗೆ ಫೋನ್ ಹಚ್ಚಿರತ್ತಂತ ಹೇಳಕ್ಕೆ ಸಚಿನ್ನ. ಭಾಳ ಖುಷಿ ಆಗತ್ತದ ನನಗೆ. ಮುಂದೆ ಓದಕ್ಕೆ ಒಪ್ಕೊಂಡ್ರೆ ನಮ್ಮಪ್ಪ ಅವನ ಆಸೆ ಈಡೇರ್ಸಕ್ಕೆ ನನಗೊಂದು ಅವಕಾಶ ಸಿಕ್ಕೈತಿ, ಅದನ್ನು ಉಪಯೋಗಿಸ್ಕೊತಾನೆ ಬೇ, ಉಪಯೋಗಿಸ್ಕೊತೇನೆ. ಹ್ಞೂ ಮಗಳ, ಎಲ್ಲ ಒಳ್ಳೇದಾಗಲಿ. ಹ್ಞೂ, ಎಲ್ಲ ಒಳ್ಳೇದಾಗಲಿ ನಿನಗೆ. ಅಜ್ಜಿ, ಅಪ್ಪ ಬರೋಣ ಹೇಳಂಗಾರ. ನಾನು ಇಡ್ಲಿ ಫೋನು? ಹ್ಞೂ ಮಗಳ, ಇಡು. ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. 2 ದಿನ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕಂತಂದ್ರೆ ಲಾಸ್ಟು ಕಾರ್ತಿಕ ದೀಪೋತ್ಸವ ಇತ್ತು ನಿನ್ನೆ. ಹಾಗಾಗಿ ನಾನು ಎಲ್ಲನೂ ಶನಿವಾರ ದಿನ ಎಲ್ಲ ಮನೆ ಕ್ಲೀನ್ ಮಾಡೋದಾಗಲಿ, ಎಲ್ಲ ಸ್ವಚ್ಛ ಮಾಡೋದಾಗಲಿ ಮಾಡಾಕತ್ನಿ. ಹೀಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೂ ನಂಗೆ ಏನು ಬೇಜಾರಾಗತ್ತಂದ್ರೆ, ನಾನು ಬಿಟ್ಟಿರೋ ವೀಡಿಯೋಗಳನ್ನ ಭಾಳ ಜನ ನೋಡ್ತಾ ಇಲ್ಲ. ಪಾಪ ನನ್ನ ಡೈಲಿ ನೋಡೋ ವ್ಯೂವರ್ಸ್ಗೆ ನಾನು ಪ್ರೀತಿಯಿಂದ ವಿಡಿಯೋ ಮಾಡಿ ಹಾಕತ್ತೀನಿ. ಭಾಳ ಜನ ನೋಡ್ತಾ ಇಲ್ಲ. ಏನು ಲಾಸ್ಟಿಗೆ ಬಂದು 500ಕ್ಕೆ ಹತ್ತಾತತಿ, ಅದು 3-4 ದಿನಕ್ಕೆ 500 ಆಗತೈತಿ. ಹಿಂಗಾಗಿ ಬೇಜಾರ ಆಗೈತಿ ಮನಸ್ಸಿಗೆ. ಬಿಟ್ಟ ತಕ್ಷಣ 1000 ಜನ ಆದರೂ ನೋಡಿದ್ರೆ ಭಾಳ ಖುಷಿ ಆಕತಿ. ಈಗ ನೋಡ್ರಿ, ಬೆಳಗ್ಗೆನೇ ವಿಡಿಯೋ ಮಾಡಿರ್ತೇನೆ ನಾನು. ಇದನ್ನೆಲ್ಲ ನಾನು ಮಾತಾಡಬೇಕು, ನಮ್ಮ ಸೌಂಡ್ ಕೊಡಬೇಕು ಅಂತಂದ್ರೆ ನಾನು ಏನಿಲ್ಲ ಅಂದ್ರೂ 2 ತಾಸು ಕುತ್ಕೋಬೇಕಾ.
ಯೋಚನೆ ಮಾಡಬೇಕು, ಏನು ಮಾತಾಡಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ತೀನಿ ಹಂಗೆ. ಮತ್ತು ನಾನು ನಿನ್ನೆನ ಅಮಾವಾಸ್ಯೆ ಇತ್ತು. ಅಮಾವಾಸ್ಯೆ ದಿನ ನಾನು ಬೆಳಗ್ಗೆನ ಎದ್ದು ನಾವು ಗೋಕಾಕ್ ಹತ್ರ ಕನಗಾವಿ ಇದೆ, ಅಲ್ಲಿ ಹೋಗಿದ್ವಿ. ಕನಗಾವಿ ಕನ್ನಮ್ಮಗ ಅಲ್ಲೇ ದೀಪೋತ್ಸವ ಇತ್ತು, ನಿನ್ನೆ ಜಾತ್ರೆ ಇತ್ತು. ಹಾಗಾಗಿ ಅಲ್ಲಿಂದ ಬರೋಕೆ ಸಂಜೆ 7 ಆತ. ಮತ್ತು ನಿನ್ನೆ ಎಲ್ಲ ಕಡೆಯೂ ಕರೆಂಟ್ ಇರಲಿಲ್ಲ. ಬೆಳಗ್ಗೆ 10ಕ್ಕೆ ತೆಗೆದಾರ, ಸಂಜೆ 7 ಗಂಟೆ ಕರೆಂಟ್ ಹಾಕಿದಾರೆ ನಿನ್ನೆ. ಹಿಂಗಾಗಿ ಯಾರ ಫೋನಲ್ಲೂ ಚಾರ್ಜ್ ಇರಲಿಲ್ಲ ಅನ್ನೋದು ನನಗೂ ಗೊತ್ತು. ಆದರೂ ನಾನು ಊರಿಗೆ ಹೋಗಿದ್ದೆ. ಮನೆಗೆ ಬಂದು ನೋಡ್ತೀನಿ, ನಾನು ಚಾರ್ಜು ಹಾಕೋಕ್ಕಾಗಲಿಲ್ಲ, ಬರುವಷ್ಟರಲ್ಲಿ ಸುಸ್ತಾಗಿತ್ತು. ಇವಾಗ ಎದ್ದು ಬೆಳಗ್ಗೆನೇ ನನ್ನ ಮಗನಿಗೆ ಒಂದು ಪಲಾವ್ ಅಂತ ಮಾಡಿದೆ ಟಿಫನ್ ಬಾಕ್ಸ್ಗೆ ಹಾಕೋಕೆ. ಅವನು ತಿಂದು ಮತ್ತು ಬೆಳಗ್ಗೆನೇ 8 ಗಂಟೆಗೆ ಸ್ಕೂಲ್ಗೆ ಹೋದ. ಅವ್ನು ಹೋದ್ಮೇಲೆ ನಾನು ಎಲ್ಲ ಇನ್ನೂ ರೊಟ್ಟಿ ಮಾಡಿಲ್ಲ, ಮೂಲಂಗಿ ಪಲ್ಯ, ಮೂಲಂಗಿ ಮಾಡೋಕ್ಕೆ ಪಲ್ಯ ಹೆಚ್ಚಿಟ್ಟಿದ್ದೀನಿ, ಅದನ್ನ ಪಲ್ಯ ಮಾಡಿಲ್ಲ. ಆಮೇಲೆ ನಮ್ಮ ಯಜಮಾನ್ರಿಗೆ ಪಲಾವ್ ಮಾಡಿದ್ರೆ ಸಾಂಬಾರು ಬೇಕೇ ಬೇಕು, ಅದಕ್ಕಾಗಿ ಅವರಿಗೆ ಸಾಂಬಾರನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಮೂಲಂಗಿನ ಹೆಚ್ಚಿ ಇಟ್ಟಿದ್ದೀನಿ, ಒಗ್ಗರಣೆ ಹಾಕಬೇಕು, ರೊಟ್ಟಿ ಮಾಡಬೇಕು, ಬಾಂಡೆ ತಿಕ್ಕಬೇಕು. ಮಲ್ಕೊಂಡಿರೋ ಹಾಸಿಗೆ ಕೂಡ ತೆಗ್ದಿಲ್ಲ ನಾನು. ಅಷ್ಟು ಬೇಗ ನನ್ನ ವೀಕ್ಷಕರಿಗೆ ನಿರಾಸೆ ಆಗಬಾರ್ದು ಅಂತ ಎದ್ದ ಹಾಸಿಗೆ ಇದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿಬಿಟ್ಟು ಆದಮೇಲೆ ಅದನ್ನು ಅಪ್ಲೋಡಿಗೆ ಹಾಕಿ, ಅದು ಅಪ್ಲೋಡ್ ಆಗೋವರೆಗೂ ಏನಿಲ್ಲ ಅಂದ್ರೂ ಅಪ್ಲೋಡ್ ಆಗೋಕೆ 1 ಅವರ್ ತೊಗೊಳುತ್ತೆ. ಅಷ್ಟರಲ್ಲಿ ಅದು ಇದು ಕಸ ಗಿಸ ಗುಡಿಸ್ಕೊಂಡ್ರಾಯ್ತು ಅಷ್ಟೊತ್ತನ ಅಂತ ನಾನು ವೀಡಿಯೋ ಮಾಡಿದ್ರಾಯ್ತು ಅಂತ ಫಸ್ಟ್ ವೀಡಿಯೋ ಮಾಡಕ್ಕೆ ಕೂತಿದ್ದೀನಿ. ಯಾರು ಫೋನ್ ಹಚ್ಚಿದ್ರೂ ರಿಸೀವ್ ಮಾಡ್ತಾ ಇಲ್ಲ ನಾನು, ಗೊತ್ತಾ? ಅವ್ರ ಫೋನ್ ಹಚ್ಚಿ, ಏ ಇಡ್ರಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆಮೇಲೆ ಹಚ್ತೀನಿ. ನಮ್ಮ ಮನೆಯವ್ರು ಯಾರಾದರೂ ಫೋನ್ ಹಚ್ಚಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಆಮೇಲೆ ಹಚ್ತೀನಿ. ನನಗೇನು ನನ್ನ ವೀಡಿಯೋ, ನನ್ನ ವೀಕ್ಷಕರಿಗೆ ನಾನು ಮನೋರಂಜನೆ ಕೊಡಬೇಕು, ಅವರಿಗೆ ಕಾಮಿಡಿ ತೋರಿಸ್ಬೇಕು ಅನ್ನೋದೇ ನನ್ನ ಆಸೆ. ಪ್ಲೀಸ್ ಎಲ್ಲರೂ ಈ ಇದನ್ನು ನೋಡಿ ಬೆಳೆಸಿ ಅಂತ ಹೇಳ್ತೀನಿ. ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇರಲಿ. ಇವತ್ತು ಇಷ್ಟೇ. ನಾನು ಯಾವತ್ತೂ 7 ನಿಮಿಷ 8 ನಿಮಿಷ ಹಾಕಲ್ಲ, ಭಾಳ ಒಂದು 3-4 ವಿಡಿಯೋ ಹಾಕಿದಾಗ 7-8 ನಿಮಿಷ ಹಾಕಿರ್ತೀನಿ. ಅದು ಬಿಟ್ಟರೆ ನಾನು 16 ನಿಮಿಷ 20 ನಿಮಿಷದ ವಿಡಿಯೋನೇ ಮಾಡೋದು. ಸೊ ಇವತ್ತು ಇದು ಅಪ್ಡೇಟ್ ಕೇಳಿತ್ತು, ಅಪ್ಡೇಟ್ ಕೊಟ್ಟಿದ್ದೀನಿ. ಹೀಗಾಗಿ ಭಾಳ ದೊಡ್ಡ ವಿಡಿಯೋ ತೊಗೋತಾ ಇಲ್ಲ. ಇವತ್ತಿನ ದಿನ ಇಷ್ಟೇ ಮಾಡಿ ಹಾಕ್ತೀನಿ, ಮತ್ತು ನಾಳೆ ನಿಮಗೆ ಸಿಗ್ತೀನಿ. ಆದರೆ ಇವತ್ತು ಇನ್ನೊಂದು ವಿಡಿಯೋ ಹಾಕ್ತೀನಿ. ಎಲ್ಲರೂ 1000 ಜನ ನೋಡಿದ್ರೆ ಮಾತ್ರ ನಾನು ಇನ್ನೊಂದು ವಿಡಿಯೋನ ಹಾಕ್ತೀನಿ. ಪ್ಲೀಸ್ ನನ್ನ ಡೈಲಿ ನೋಡೋ ವ್ಯೂವರ್ಸ್ಗೆ thank you so much. ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಈ ನೀನು ಊರಿಗೆ ಹೋಗಿದ್ದಕ್ಕೆ ಇವತ್ತು ಭಾಳ ಕೆಲಸ ಇದೆ. ಮತ್ತೆ ನಿಮಗೆ ಟೈಮ್ ಸಿಕ್ಕರೆ ಮಾಡಿ ಹಾಕ್ತೀನಿ. ಇಲ್ಲ ನನಗೆ 1000 ಜನ ನೋಡಿದ್ರೆ ಖುಷಿಯಿಂದ ನಾನು ಇವತ್ತು ಸಾಯಂಕಾಲವರೆಗೂ ಹೋಗಿ ಮತ್ತೊಂದು ವೀಡಿಯೋ ಮಾಡಿ ಹಾಕ್ತೀನಿ. Thank you so much friends.